ನಮಸ್ಕಾರ. ಒಂದೇ ಒಂದು ವೈರಲ್ ವಿಡಿಯೋ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸ್ತು. ಅಮೆರಿಕ ಏನಾದ್ರೂ Gmail ಅನ್ನ ಬ್ಯಾನ್ ಮಾಡಿದ್ರೆ ಭಾರತದ ಸಂಪೂರ್ಣ ಡಿಜಿಟಲ್ ಸಿಸ್ಟಮ್ ಕುಸಿದು ಹೋಗುತ್ತಾ ಅನ್ನೋ ಭಯ ಎಲ್ಲೆಡೆ ಹರಡಿತು. ಬನ್ನಿ, ಈ ವೈರಲ್ ಪ್ಯಾನಿಕ್ ಹಿಂದಿನ ಅಸಲಿ ಕಥೆ ಏನು ಅಂತ ನೋಡೋಣ. ಈ ಎಲ್ಲ ಆತಂಕ ಶುರುವಾಗಿದ್ದು ದೇಶದ ಫೇಮಸ್ ಎಜುಕೇಟರ್ ಖಾನ್ ಸರ್ ಅವರ ಈ ಒಂದು ಮಾತಿನಿಂದ. ಅವರ ಈ ಹೇಳಿಕೆ ದೇಶಾದ್ಯಂತ ದೊಡ್ಡ ಚರ್ಚೆಯನ್ನೇ ಹುಟ್ಟುಹಾಕಿತು. ಅಮೆರಿಕಕ್ಕೆ ನಿಜವಾಗಿಯೂ ಅಷ್ಟು ಪವರ್ ಇದೆಯಾ? ಅವರ ಈ ಮಾತಿನ ಹಿಂದಿನ ಉದ್ದೇಶವಾದ್ರೂ ಏನು? ಇದುವೇ ಎಲ್ಲರನ್ನೂ ಕಾಡುತ್ತಿರುವ ಮಿಲಿಯನ್ ಡಾಲರ್ ಪ್ರಶ್ನೆ. ನಿಮ್ಮ ದಿನನಿತ್ಯದ ಟ್ರಾನ್ಸಾಕ್ಷನ್ ಅಂದ್ರೆ ಫೋನ್ಪೇ, ಗೂಗಲ್ ಪೇ ಇದೆಲ್ಲ ನಿಂತೋಗುತ್ತಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದಕ್ಕೆ ನೇರವಾದ ಉತ್ತರ ಏನು ಅಂತ ತಿಳ್ಕೊಳ್ಳೋಣ. ಸರಿ, ಹಾಗಿದ್ರೆ ಮೊದ್ಲು ಈ ವೈರಲ್ ಆಗಿರೋ ಭಯದ ಟೆಕ್ನಿಕಲ್ ಸೈಡ್ ನೋಡೋಣ. ಜಿಮೇಲ್ಗೂ ಯುಪಿಐಗೂ ನಿಜವಾಗ್ಲೂ ಏನಾದ್ರೂ ಸಂಬಂಧ ಇದೆಯಾ? ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋ ಮುಖ್ಯವಾದ ವಿಷಯ ಏನು ಅಂದ್ರೆ ಇವೆರಡಕ್ಕೂ ಇರೋ ಬೇಸಿಕ್ ವ್ಯತ್ಯಾಸ. ನೋಡಿ, Gmail ಅನ್ನೋದು ಅಮೆರಿಕದ ಗೂಗಲ್ ಕಂಪನಿಯ ಒಂದು ಇಮೇಲ್ ಸರ್ವಿಸ್. ಆದ್ರೆ UPI ಇದು ಸಂಪೂರ್ಣವಾಗಿ ನಮ್ಮ ಭಾರತದ ನಮ್ಮದೇ ಆದ ಪೇಮೆಂಟ್ ಸಿಸ್ಟಮ್. ಇವೆರಡಕ್ಕೂ ಟೆಕ್ನಿಕಲ್ ಆಗಿ ಯಾವುದೇ ಡೈರೆಕ್ಟ್ ಲಿಂಕ್ ಇಲ್ಲವೇ ಇಲ್ಲ. ಅಂದ್ರೆ ಯುಪಿಐಯನ್ನು ನೋಡ್ಕೊಳ್ಳೋದು ನಮ್ಮದೇ ದೇಶದ NPCI ಅನ್ನೋ ಸಂಸ್ಥೆ. ಇದರರ್ಥ UPI ಮೂಲಕ ನಡೆಯೋ ಪ್ರತಿಯೊಂದು ಟ್ರಾನ್ಸಾಕ್ಷನ್ ಕೂಡ ಭಾರತದಲ್ಲಿರೋ ಡೇಟಾ ಸೆಂಟರ್ಗಳಲ್ಲೇ ನಡೆಯುತ್ತೆ, ಗೂಗಲ್ ಸರ್ವರ್ಗಳಲ್ಲಿ ಅಲ್ಲ. RBI ರೂಲ್ಸ್ ಪ್ರಕಾರ ಎಲ್ಲಾ ಪೇಮೆಂಟ್ ಡೇಟಾ ಭಾರತದಲ್ಲೇ ಸ್ಟೋರ್ ಆಗ್ಬೇಕು. ಹಾಗಿದ್ರೆ ಕ್ಲಿಯರ್ ಆನ್ಸರ್ ಏನು ಅಂತ ಈಗ ಗೊತ್ತಾಯ್ತಲ್ವಾ? ಒಂದು ವೇಳೆ Gmail ಬ್ಯಾನ್ ಆದ್ರೂ UPI ಟ್ರಾನ್ಸಾಕ್ಷನ್ ಮೇಲೆ ಯಾವುದೇ ಡೈರೆಕ್ಟ್ ಎಫೆಕ್ಟ್ ಆಗಲ್ಲ. ಫೋನ್ಪೇ, ಪೇಟಿಎಂ, ಭೀಮ್ ಆ್ಯಪ್ ಎಲ್ಲವೂ ಆರಾಮಾಗಿ ಕೆಲಸ ಮಾಡುತ್ತೆ. ಟೆಕ್ನಿಕಲ್ ಆಗಿ UPI ಸೇಫ್ ಅಂತಾಯ್ತು. ಹಾಗಾದ್ರೆ ಖಾನ್ ಸರ್ ಯಾಕೆ ಹಾಗೆ ಹೇಳಿದ್ರು? ಅವರ ಮಾತಿನ ಅಸಲಿ ಅರ್ಥವಾದ್ರೂ ಏನು? ಈಗ ನಾವು ಆ ಮೂಲಭೂತ ಪ್ರಶ್ನೆಯ ಕಡೆ ಹೋಗೋಣ. ಇದು ಸಹಜವಾಗಿ ಬರೋ ಪ್ರಶ್ನೆ. ಹಾಗಂತ ಅವರು ಟೆಕ್ನಿಕಲ್ ಆಗೇನಾದ್ರೂ ತಪ್ಪು ಹೇಳಿದ್ರಾ? ಇಲ್ಲ, ಖಂಡಿತ ಇಲ್ಲ. ಅವರ ಮಾತನ್ನ ನಾವು ಬರೀ ಟೆಕ್ನಾಲಜಿ ಪಾಯಿಂಟ್ ಆಫ್ ವ್ಯೂನಿಂದ ನೋಡಬಾರ್ದು. ಅದೊಂದು ದೊಡ್ಡ ಸ್ಟ್ರಾಟಜಿಕ್ ವಾರ್ನಿಂಗ್ ಅಂತಾನೆ ನಾವು ಅರ್ಥ ಮಾಡ್ಕೋಬೇಕು. ಅವರ ಉದ್ದೇಶ ಜಿಮೇಲ್ಗೂ ಯುಪಿಐಗೂ ಲಿಂಕ್ ಇದೆ ಅಂತ ಹೇಳೋದಾಗಿರ್ಲಿಲ್ಲ. ಬದಲಿಗೆ ಟೆಕ್ನಾಲಜಿ ಮೇಲೆ ಅಮೆರಿಕ ಇಟ್ಕೊಂಡಿರೋ ಕಂಟ್ರೋಲ್ ಮತ್ತು ಅದರ ಮೂಲಕ ಭಾರತದ ಮೇಲೆ ಪ್ರೆಷರ್ ಹಾಕೋಕೆ ಅದಕ್ಕಿರೋ ಕೆಪಾಸಿಟಿ ಬಗ್ಗೆ ತಿಳಿಸೋದಾಗಿತ್ತು. ಮೊದಲು ನಮ್ಮ ಭಾರತ ಸರ್ಕಾರದ ಪವರ್ ಏನು ಅಂತ ನೋಡೋಣ ಬನ್ನಿ. ನಮ್ಮ ದೇಶದಲ್ಲಿ Gmail ಅನ್ನ ಬ್ಯಾನ್ ಮಾಡೋ ಡೈರೆಕ್ಟ್ ಅಧಿಕಾರ ಇರೋದು ನಮ್ಮ ಸರ್ಕಾರಕ್ಕೆ ಮಾತ್ರ. ಅದು ನಮ್ಮ they I T ಆಕ್ಟ್ನ ಸೆಕ್ಷನ್ ಸಿಕ್ಸ್ಟಿ ನೈನ್ A ಅಡಿಯಲ್ಲಿ. ಆದ್ರೆ ಅಮೆರಿಕ ನೇರವಾಗಿ ಅಲ್ಲದಿದ್ರೂ ಪರೋಕ್ಷವಾಗಿ ಪ್ರೆಷರ್ ಹಾಕಬಹುದು. ತಮ್ಮ ಐಇಪಿಎ ಅನ್ನೋ ಕಾನೂನಿನಡಿಯಲ್ಲಿ ಅಮೆರಿಕನ್ ಸರ್ಕಾರ ಗೂಗಲ್ನಂತಹ ತನ್ನ ಕಂಪನಿಗಳಿಗೆ ನೀವು ಭಾರತದಲ್ಲಿ ಸರ್ವಿಸ್ ನಿಲ್ಸಿ ಅಂತ ಆರ್ಡರ್ ಮಾಡಬಹುದು. ಅಂದ್ರೆ ಇದು ಡೈರೆಕ್ಟ್ ಬ್ಯಾನ್ ಅಲ್ಲ, ಬದಲಾಗಿ ತನ್ನ ಕಂಪನಿಗಳ ಮೇಲೆ ಪ್ರೆಷರ್ ಹಾಕೋದು.
ಹಾಗಾದ್ರೆ ವಿಷಯ ಎಷ್ಟೇ, ಇದು ಎರಡು ಸರ್ಕಾರದ ನಡುವಿನ ನೇರ ಫೈಟ್ ಅಲ್ಲ, ಬದಲಾಗಿ ಒಂದು ದೇಶ ತನ್ನ ಪ್ರೈವೇಟ್ ಕಂಪನಿ ಮೇಲೆ ವರ್ಲ್ಡ್ ವೈಡ್ ಆಗಿ ಪ್ರಭಾವ ಬೀರೋದು. ಆದ್ರೆ ಒಂದು ಪ್ರಶ್ನೆ ಉದ್ಭವಿಸುತ್ತೆ ಅಲ್ವಾ? ಭಾರತದಂತಹ ದೊಡ್ಡ ಮಾರ್ಕೆಟ್ನ ಬಿಟ್ಕೊಡೋಕೆ ಗೂಗಲ್ ರೆಡಿ ಇದ್ಯಾ? ಬಹುಶಃ ಇಲ್ಲ. ಈ ಇಡೀ ಘಟನೆಯಿಂದ ಒಂದು ದೊಡ್ಡ ಡೇಂಜರ್ ನಮ್ಮ ಕಣ್ಮುಂದೆ ಬಂದಿದೆ. ಅದೇನಂದ್ರೆ, ಫಾರಿನ್ ಟೆಕ್ನಾಲಜಿ ಈಕೋಸಿಸ್ಟಮ್ ಮೇಲೆ ನಾವಿಟ್ಟಿರೋ ಡಿಪೆಂಡೆನ್ಸಿ. ಈ ಭಯ ಹೇಗೆ ತಪ್ಪು ಕಲ್ಪನೆಗಳ ಒಂದು ಚೈನ್ನಿಂದ ಹುಟ್ಕೊಂಡಿದೆ ಅಂತ ನೋಡೋಣ. ಮೊದಲನೇ ತಪ್ಪು ಕಲ್ಪನೆ, Gmail ಬ್ಯಾನ್ ಆದ್ರೆ ಇಡೀ ಗೂಗಲ್ ಬ್ಯಾನ್ ಆದ ಹಾಗೆ ಅಂತ. ಅದು ತಪ್ಪು. ಸರಿ, ಒಂದ್ ವೇಳೆ ಗೂಗಲ್ ಬ್ಯಾನ್ ಆದ್ರೂ ಪ್ಲೇಸ್ಟೋರ್ ನಿಲ್ಲಲೇಬೇಕು ಅಂತೇನಿಲ್ಲ. ಅಷ್ಟೇ ಅಲ್ಲ, ಪ್ಲೇಸ್ಟೋರ್ ಇಲ್ಲಾಂದ್ರೂ ಕೂಡ ನಮ್ಮ ಫೋನ್ಗಳಲ್ಲಿ ಆಲ್ರೆಡಿ ಇರೋ UPI ಆ್ಯಪ್ಗಳು ಕೆಲಸ ಮಾಡ್ತಾನೇ ಇರುತ್ತೆ. ಹಾಗಾಗಿ ಇಲ್ಲಿ ಅಸಲಿ ರಿಸ್ಕ್ ಇರೋದು Gmail ನಿಂತ್ಹೋಗುತ್ತೆ ಅನ್ನೋದಲ್ಲ, ಬದಲಿಗೆ ನಮ್ಮ ಡೈಲಿ ಡಿಜಿಟಲ್ ಲೈಫಿಗೆ ನಾವು ಫಾರಿನ್ ಕಂಪನಿಗಳ ಮೇಲೆ ಎಷ್ಟೊಂದು ಡಿಪೆಂಡ್ ಆಗಿದೀವಿ ಅನ್ನೋದು. ನೋಡಿ, ಖಾನ್ ಸರ್ ಅವರ ಒಂದೇ ಒಂದು ಮಾತಿಗೆ ಇಡೀ ದೇಶದಲ್ಲಿ ಇಷ್ಟೊಂದು ಪ್ಯಾನಿಕ್ ಕ್ರಿಯೇಟ್ ಆಗುತ್ತೆ ಅಂದ್ರೆ, ನಾವು ಎಷ್ಟು ಡಿಪೆಂಡೆಂಟ್ ಆಗಿದೀವಿ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಇದೇ ಅವರು ಹೇಳಕೊರಟಿದ್ದ ಮೂಲಭೂತ ಎಚ್ಚರಿಕೆ. ಹಾಗಿದ್ರೆ ಈ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡೋಕೆ ಭಾರತ ಏನ್ ಮಾಡ್ತಿದೆ? ನಮ್ಮ ಡಿಜಿಟಲ್ ಆತ್ಮನಿರ್ಭರತೆಯ ದಾರಿಯಲ್ಲಿ ನಾವೆಲ್ಲಿದ್ದೇವೆ? ಈ ಅವಲಂಬನೆಯನ್ನು ಮುರಿಯೋಕೆ ಭಾರತ ಸುಮ್ನೆ ಕೂತಿಲ್ಲ. ನಿಜ ಹೇಳ್ಬೇಕಂದ್ರೆ, ನಾವು ಆಲ್ರೆಡಿ ಕೆಲವು ಅದ್ಭುತ ಕೆಲ್ಸಗಳನ್ನ ಮಾಡಿದ್ದೀವಿ. ಆಧಾರ್ ಮೂಲಕ ಡಿಜಿಟಲ್ ಐಡೆಂಟಿಟಿಗೆ ಫೌಂಡೇಶನ್ ಹಾಕಿದ್ದೀವಿ. UPI ಮೂಲಕ ಇಡೀ ಪ್ರಪಂಚವೇ ತಿರುಗಿ ನೋಡೋ ಹಾಗೆ ಪೇಮೆಂಟ್ ಸಿಸ್ಟಮ್ ಕಟ್ಟಿದ್ದೀವಿ. ನಮ್ಮ ಡಾಕ್ಯುಮೆಂಟ್ ಸೇಫಾಗಿಡೋಕೆ ಡಿಜಿಲಾಕರ್ ಇದೆ. ಅಷ್ಟೇ ಅಲ್ಲ, ನಮ್ಮ ಡೇಟಾ ನಮ್ಮ ದೇಶದಲ್ಲೇ ಇರಬೇಕು ಅನ್ನೋ ಕಠಿಣ ನಿಯಮದಿಂದ ನಮ್ಮ ಇಕನಾಮಿಕ್ ಡೇಟಾ ಸೇಫ್ ಆಗಿದೆ. ಇದು ನಮ್ಮ ಟೆಕ್ ಪವರ್ಗೆ ಬೆಸ್ಟ್ ಎಕ್ಸಾಂಪಲ್ ಅಲ್ವಾ? ಇವತ್ತು UPI ಬರೀ ಇಂಡಿಯಾಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಗ್ಲೋಬಲ್ ಲೆವೆಲ್ನಲ್ಲಿ ಒಂದು ಸಕ್ಸಸ್ಫುಲ್ ಮಾಡೆಲ್ ಆಗಿ ಹೊರಹೊಮ್ಮಿದೆ. ಇದು ನಮ್ಮ ಆತ್ಮನಿರ್ಭರತೆಯ ಶಕ್ತಿಗೆ ಸಾಕ್ಷಿ. ಸರಿ, ಹಾಗಾದ್ರೆ ನೆಕ್ಸ್ಟ್ ಸ್ಟೆಪ್ ಏನು? ಟ್ವಿಟರ್ಗೆ ಪರ್ಯಾಯವಾಗಿ ಕೂ, ಪ್ಲೇಸ್ಟೋರ್ಗೆ ಪರ್ಯಾಯವಾಗಿ ಇಂಡಸ್ ಆಪ್ ಸ್ಟೋರ್ನಂತಹ ಪ್ರಯತ್ನಗಳು ನಡೀತಾನೇ ಇವೆ. ಆದ್ರೆ ಈ ಇಡೀ ಈಕೋಸಿಸ್ಟಮ್ ಕಂಪ್ಲೀಟ್ ಆಗೋಕೆ ಇನ್ನೊಂದು ಮುಖ್ಯವಾದ ಪೀಸ್ ಮಿಸ್ಸಿಂಗ್ ಅಲ್ವಾ? ಹಾಗಾಗಿ ನಾವು ಈ ಚರ್ಚೆಯನ್ನ ಕೇವಲ Gmail ಮತ್ತು UPIಗೆ ಸೀಮಿತ ಮಾಡಬಾರ್ದು. ನಾವು ಕೇಳಬೇಕಾದ ಅಸಲಿ ಪ್ರಶ್ನೆಯೇ ಬೇರೆ ಇದೆ. ಒಂದು ಫ್ಯೂಚರ್ ಬಗ್ಗೆ ಯೋಚನೆ ಮಾಡಬೇಕಾದ ಪ್ರಶ್ನೆ. ಅಂದ್ರೆ ನಮ್ಮದೇ ಆದ, ಕೋಟ್ಯಾಂತರ ಭಾರತೀಯರು ಈಸಿಯಾಗಿ ಬಳಸುವಂತ, ಸೇಫ್ ಆಗಿರೋ ವರ್ಲ್ಡ್ ಕ್ಲಾಸ್ ಇಮೇಲ್ ಸರ್ವಿಸ್ ಒಂದನ್ನ ಹೊಂದುವ ಟೈಮ್ ಬಂದಿದ್ಯಾ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಇದು ನಿಜಕ್ಕೂ ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ.